ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. 4 ದಿವಸ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನ್ನ ಕಡೆಯಿಂದ, ದೇವಸ್ಥಾನಕ್ಕೆಲ್ಲ ಹೋಗಿದ್ದೆ. ಇವಾಗ ಮಾಡ್ತಾಯಿದ್ದೀನಿ. ವಡಾಪಾವ್ ರೆಡಿ ಮಾಡೋಣ ಇವತ್ತು. ತುಂಬ ಸುಲಭವಾಗಿ ಈಸಿಯಾಗಿ ಮನೆಯಲ್ಲೇ ವಡಾಪಾವನ ಮಾಡ್ಬೋದು. ಯಾವ ಥರ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡೋ ಹಾಗೆ ಬೆಲ್ಲೈಕನ್ನು ಒತ್ತಿ ಒಂದು ಲೈಕ್ ಕೊಡಿ. ಬನ್ನಿ ವಡಾಪಾವ್ ರೆಡಿ ಮಾಡೋಣ. ಇಲ್ಲಿ 12 ಬ್ರೆಡ್ ತೊಗೊಂಡಿದ್ದೀನಿ. ಹಾಗೆ ಮತ್ತು ಕರಿಬೇವು ಒಗ್ಗರಣೆಗೆ, ಕೊತ್ತಂಬರಿ, ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು, 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದು ಚಿಕ್ಕದಾಗಿ. ಈ ಥರನ ಆಲೂಗಡ್ಡೆ ಬೇಯಿಸಿ ಮೆತ್ತಗೆ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಚಟ್ನಿ ಪುಡಿ ಮಾಡೋಕ್ಕೆ ಎಣ್ಣೆ, ಕಡಲೆ ಹಿಟ್ಟು ಒಂದು ಅರ್ಧ kg ತೊಗೊಂಡಿದ್ದೀವಿ. ಒಂದು ಚಿಟಿಕೆಯಷ್ಟು ನಾವು ಸೋಡಾ ಪುಡಿ, ಹಾಗೆ ಓಂಕಾಳು ಅಂದರೆ ಅಜ್ವೈನ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಕಾಳು ತಯಾರಿ. ಇಲ್ಲಿ ನಾನು ಅಜ್ವೈನ ಹಾಕ್ತಾಯಿದ್ದೀನಿ, ಹಾಗೆ ಸೋಡಾ ಪುಡಿ ಮತ್ತು ಉಪ್ಪು. ಇದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ನೋಡಿ, ಈ ಥರ ಈ ಹದ ಇರಬೇಕು. ಇದಕ್ಕೆ ಇಷ್ಟು ಕಲಿಸ್ಕೋಬೇಕು ನಾವು ವಡಾಪಾವ್ ಮಾಡೋಕ್ಕೆ ಹಿಟ್ಟು. ತುಂಬ ತೆಳುವಾಗಿ ಕಲಿಸ್ಕೋಬಾರ್ದು, ಇಷ್ಟು ಗಟ್ಟಿ ಇರಬೇಕು. ನೋಡಿದ್ರಲ್ವ? ನೋಡಿ, ಈ ಹದ ಇರಬೇಕಷ್ಟೇ. ಇವಾಗ ನಾವು ವಡನ ಬಿಡೋಣ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಕಾದಿದೆ. ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಈರುಳ್ಳಿನ ಹಾಕ್ತಾಯಿದ್ದೀನಿ, ಕರ್ಬೇವನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ಒಲೆ ಮೇಲೆ ಮಾಡ್ತಾಯಿದ್ದೀನಿ ಅಡುಗೆ. ವಡಾಪಾವ್ ನೋಡಿ ಒಲೆ ಮೇಲೆ ರೆಡಿ ಮಾಡೋದು ಇವತ್ತು. ಎಣ್ಣೆನ ಕಮ್ಮಿ ಹಾಕ್ಕೋಬೇಕು, ಯಾಕಂದ್ರೆ ಆಮೇಲೆ ಉಂಡೆ ಕಟ್ಟೋಕ್ಕಾಗಲ್ಲ, ಪಲ್ಯ ಮಾಡ್ಕೊಂಡ್ಮೇಲೆ ಉಂಡೆ ಕಟ್ಟೋಕ್ಕಾಗಲ್ಲ. ಹಾಗಾಗಿ ಎಣ್ಣೆನ ಕಮ್ಮಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ, ಹಾಗೆ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಂಬಿಡಿ. ಈ ಥರ ಚೆನ್ನಾಗಿ ಸರಿ ಹೋಗುತ್ತೆ. ನೋಡಿ, ಇವಾಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನು ಆರಕ್ಕೆ ಬಿಡಬೇಕು. ಅಲ್ಲಿವರೆಗೂ ನಾವು ಬೋಂಡನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗೆ ಈ ಸೈಜ್ಗೆ ಉಂಡೆನ ಕಟ್ಕೋಬೇಕಿದು. ನೋಡಿ, ಈ ಥರ ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಹಿಟ್ಟಲ್ಲಿ ಕಲಸಿದ ಹಿಟ್ಟಲ್ಲಿ ಹಾಕ್ತೀನಿ. ನೋಡಿ, ಈ ಥರ ಹಿಟ್ಟಲ್ಲಿ ಹಿಂಗೆ ಉಂಡೆನ ಹಾಕಬೇಕು.
ಈ ಥರ ಹಾಕಬೇಕು. ಈ ಥರ ಏನಿಲ್ಲ, ಈ ಥರ ಹಿಟ್ಟು ಕಲಿಸ್ಕೊಂಡ್ರೆ ಈಸಿಯಾಗಿ ಮಾಡ್ಬೋದು. ನೋಡಿ, ಹಿಂಗೆ ಹಾಕ್ತಾಯಿದ್ದೀನಿ ಕೈಯಲ್ಲೇ. ಈ ಥರ ನೀಟಾಗಿ ಸುಟ್ಕೊಂಡು ತೆಗಿಬೇಕು. ನೋಡಿ, ಚೆನ್ನಾಗಿ ಬೇಯಿಸ್ಕೋಬೇಕು ಅದನ್ನು ಸಣ್ಣ ಉರಿಯಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರೌಂಡಾಗೆ. ನೋಡಿ, ನಾನು ವಡಾಪಾವೆಲ್ಲ ಬಜ್ಜಿನ ರೆಡಿ ಮಾಡಿ ಇಟ್ಟಿದ್ದೀನಿ ಇವಾಗ. ಹಾಗೆ ನಾನು ಮೆಣಸಿನ್ಕಾಯಿ ಬಜ್ಜಿನ ಮಾಡ್ತಾಯಿದ್ದೀನಿ. ಹಾಗೆ ಈ ಥರ ತಿರುಗಿಸ್ಕೊತಾ ಇರಬೇಕು. ನೋಡ್ರಿ, ಅದ್ರ ಜೊತೆಗೆ ವಡಾಪಾವ್ ಜೊತೆಗೆ ನಾನು ಮೆಣಸಿನ್ಕಾಯಿ ಕೂಡ ಕರಿತಾ ಇದ್ದೀನಿ. ನೋಡಿ, ವಡಾಪಾವ್ ರೆಡಿ ಆಯಿತು. ಪಾವ್ ಕೂಡ ಈ ಥರ ಓಪನ್ ಮಾಡ್ಕೋಬೇಕು. ನೋಡಿ, ಈ ಥರ ಓಪನ್ ಮಾಡ್ಕೋಬೇಕು. ನೋಡಿ, ಈ ಥರ ಇದ್ರ ಒಳಗಡೆ ಇಟ್ಬಿಟ್ಟು ಹಿಂಗೆ ಅಮ್ಕಿ ಈ ಥರ ಚಟ್ನಿ ಪುಡಿ ಹಾಕಿ ನೋಡಿ, ಈ ಥರ ಮಾಡಿಬಿಟ್ರೆ ನಿಮಗೆ ಪಾವ್ ಬಜ್ಜಿ. ನೋಡಿ, ಈ ಥರ ಮಾಡಿಕೊಂಡ್ರೆ ನಿಮಗೆ ಪಾವ್ ಬಜ್ಜಿ ರೆಡಿ. ನೋಡಿದ್ರಲ್ವ ವಡಾಪಾವ್ ಎಷ್ಟು ಈಜಿ ಅಂತ ಮಾಡ್ಬೋದು. ನೋಡಿ, ವಡಾಪಾವ್ ರೆಡಿ ಆಯಿತು. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ನಾವು ಹಾಕೋ ವಿಡಿಯೋನ ನಿಮಗೆ ಫಸ್ಟ್ ಬರುತ್ತೆ. ಸುಲಭವಾಗಿ ಈಸಿಯಾಗಿ ಮನೆಯಲ್ಲೇ ವಡಾಪಾವ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.